ಎಲ್ಲರಿಗೂ ನಮಸ್ಕಾರ, welcome back. ಈ ವಿಡಿಯೋ ರಥಸಪ್ತಮಿ ದಿನದ್ದು ವಿಡಿಯೋ ಆಗಿರುತ್ತೆ. ಸಂಸ್ಕಾರ ಸಂಘಟನೆ ಸೇವೆ ಟ್ರಸ್ಟ್ ಯೋಗ ಕ್ಲಾಸಸ್ ನಡೆಸ್ತಾರೆ, ಫ್ರೀ ಕ್ಲಾಸಸ್ ಆಗಿರುತ್ತೆ. ಆ ಯೋಗ ಕ್ಲಾಸಲ್ಲಿ ರಥಸಪ್ತಮಿ ಪ್ರಯುಕ್ತ ನೂರ ಎಂಟು ಸೂರ್ಯ ನಮಸ್ಕಾರ ಹಮ್ಮಿಕೊಂಡಿದ್ರು. ಅದಕ್ಕೆ ನಾವು ಭಾಗಿಯಾಗಿದ್ದು, ಅದರದ್ದೇ ಈ ವಿಡಿಯೋ. ಫಸ್ಟು ರಥಸಪ್ತಮಿ ಸ್ಟೇಜ್ ಹಾಕಿ ಸೂರ್ಯ ನಮಸ್ಕಾರ, ಸೂರ್ಯನ ಫೋಟೋ ಇಕ್ಕಿ ನವಗ್ರಹಕ್ಕೆಲ್ಲ ತುಂಬ ಅದ್ಭುತವಾಗಿ ಪೂಜೆ ಮಾಡಿದರು, ಹೋಮ ಎಲ್ಲ ಮಾಡಿದರು, ಅಗ್ನಿಹೋತ್ರ ಮಾಡಿಸಿದ್ರು, ನೂರ ಎಂಟು ಅಗ್ನಿಹೋತ್ರ ಮಾಡಿದರು. ನಾವು ಅಲ್ಲಿ ಕ್ಲಾಸ್ಗೆ ಹೋಗೋದ್ರಿಂದ ನಾವು ಸುಧಾ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು. ನೋಡಿ, ಇದು ನಾನು ಇಂಡಿವಿಜುವಲಾಗಿ ಸೂರ್ಯ ಹೋಮ ಮಾಡ್ತಾ ಇರೋ ವಿಡಿಯೋ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಜೊತೆಲೇ ಒಂದೇ ಹೋಮ ಮಾಡ್ತು. ಎಲ್ಲನೂ ಆ ಶಾಖೆಯಿಂದನೇ ಕೊಟ್ಟಿದ್ದರು. ಹಾಗಾಗಿ ನಾವು ಫಸ್ಟು ಹೋಮ ಮಾಡೋದು ಬೇಡ, ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿ ಬಂದುಬಿಡೋಣ ಅಂತ ಹೋಗಿದ್ದು. ಅಲ್ಲೇ ಇಂಡಿವಿಜುವಲಾಗಿ ಮಾಡ್ಬೋದು ಅನ್ನೋದರಿಂದ ನಾನು ನನ್ನ ಗಂಡ ಜೊತೆಯಾಗಿ ಸೂರ್ಯ ಹೋಮ ಮಾಡಿದ್ದು. ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿಯಾಯಿತು. ಬರೀ ಸೂರ್ಯ ನಮಸ್ಕಾರ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೋಗಿದ್ದವರು ಸೂರ್ಯನಿಗೋಸ್ಕರ ಸೂರ್ಯ ಹೋಮ ಮಾಡಿದ್ರೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ಅಂದ್ಕೊಂಡಿದ್ರಿಂದ ನಾವು ಸುಧಾ ಸೂರ್ಯ ಹೋಮ ಮಾಡಿದ್ದು. ತುಂಬ ಅದ್ಭುತವಾಗಾಯಿತು. ಹೋಮನೂ ಅಷ್ಟೇ ತುಂಬ ನೀಟಾಗಾಯಿತು. ಅದಾದಮೇಲೆ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು, ಅದ್ರ ಪ್ರಕಾರ ಸ್ವಲ್ಪ ಪ್ರಾಣಾಯಾಮ, ಮಂತ್ರಗಳಿದ್ದವು, ಮಂತ್ರಗಳೆಲ್ಲ ಹೇಳಿ ಫಸ್ಟು ಗಣೇಶ ನಮಸ್ಕಾರ ಮಾಡ್ತೀವಿ, ಅದಾದಮೇಲೆ ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡೋದು. ಎಲ್ಲ ಥರ ವಯಸ್ಸಿನವ್ರು ಇರೋದ್ರಿಂದ ನಿಧಾನಕ್ಕೆ ಮಾಡ್ತಿದ್ರು. ಪೂರ್ತಿ ವೀಡಿಯೋ ತೆಕ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ನೂರ ಎಂಟು ಮಾಡೋದ್ರಿಂದ ಸ್ವಲ್ಪ ಸುಸ್ತಾಗುತ್ತೆ. ಹಾಗಾಗಿ ಎರಡು ಮೂರು ಕ್ಲಿಪ್ ಮಾತ್ರ ತೊಗೊಂಡೆ. ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿ ತುಂಬ ಒಳ್ಳೆಯದು. ಯೋಗ ಮಾಡೋದ್ರಿಂದ ಆರೋಗ್ಯಕ್ಕೆ, ಮನಸ್ಸಿಗೆ, ದೇಹಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ತುಂಬಾ ಖುಷಿಯಾಯಿತು ಹೋಮ ಮಾಡಿ ಆವತ್ತಿನ ದಿನ ಸೂ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿ. ಅದರಲ್ಲೂ ನಿಮಗೆ ಗೊತ್ತಿರ್ಬೋದು, ಈ ಇವಾಗ ಬುಧವಾರ ಗುರುವಾರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮನೆ ದೇವರಾದ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವ್ರದ್ದು ಜಾತ್ರೆ ನಡೀತಿದೆ. ಅದಕ್ಕೋಸ್ಕರ ನಾವು ಊರಿಗೆ ಹೋಗಬೇಕಾಗಿತ್ತು. ಅದ್ರದ್ದು ಪ್ರಿಪ್ರೇಷನ್ ಬೇರೆ ಇತ್ತು ಮನೇಲಿ. ಆದ್ರೂ ಬಿಡೋದು ಬೇಡ, ಸೂರ್ಯ ನಮಸ್ಕಾರದ ಮಾಡೋಣ ಅಂತ ಬಂದಿದ್ವಿ. ಅದೆಲ್ಲ ಮುಗಿಸ್ಕೊಳ್ಳೋಷ್ಟರೊಳಗೆ ಮುಖ್ಯ ಅತಿಥಿಗಳನ್ನ ಕರೆದೇ ಕರೆದಿರ್ತಾರೆ. ಅದರಲ್ಲಿ ಬಂದಿದ್ದು ಯಾರು ಅಂದರೆ ಒಬ್ಬರ ಹೆಸರು ಗೊತ್ತು, ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಖ್ಯ ಅರ್ಚಕರಾಗಿದ್ದರು ಅವರು. ಅವರು ಬಂದು ದೀಪಾರಾಧನೆ ಮಾಡಿದ್ಮೇಲೆ ನೋಡಿ ಇಷ್ಟು ಚೆನ್ನಾಗಿ ಹೋಮ ನೆರವೇರಿತು. ಅದಾದಮೇಲೆ ತುಂಬ ಜನ ಬಂದಿದ್ದರು, ಒಂದು ಐ ಏಳ್ನೂರಿಂದ ಎಂಟುನೂರು ಜನ ಬಂದಿದ್ದರು ಅಂತ ಅಂದ್ಕೊತೀನಿ. ಅದರಲ್ಲೂ ನಮ್ಮ ಶಾಖೆಯವರು ನೂರ ಎಂಟು ಸೂರ್ಯ ನಮಸ್ಕಾರನೂ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿ ಮುಗಿಸಿದ್ದು. ಇದೇ ನಮ್ಮ ಶೆಟ್ಟಳ್ಳಿ ವಿಭಾಗದ್ದು ಯೋಗ ಶಿಕ್ಷಣ ದಲ್ಲಿರೋ ಇಷ್ಟು ಜನ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಯೋಗ ಶಿಕ್ಷಣ ತುಂಬಾ ಚೆನ್ನಾಗಿದೆ. ನಮ್ಮ ಯೋಗ ಶಿಕ್ಷಣ ರಿಲ್ಯಾಕ್ಸ್ ಆಗುತ್ತೆ, ನಗಿಸ್ತಾರೆ, ಯೋಗ ಮಾಡಿಸ್ತಾರೆ, ಹೊಸ ಹೊಸ ವಿಷಯ ತಿಳಿಸ್ಕೊ ತಿಳಿಸ್ಕೊಡ್ತಾರೆ, ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಡುಕುತೊರೆ ಮಲ್ಲಿಕಾರ್ಜುನ ಜಾತ್ರೆ ವಿಡಿಯೋದಲ್ಲಿ ಸಿಗೋಣ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.